Prajabala ನ್ಯೂಸ್ಗೆ ಸ್ವಾಗತ.
ಕಲಬುರಗಿಯಲ್ಲಿ ಶೀಘ್ರದಲ್ಲೇ ಡಿಜಿಟಲ್ ಮೀಡಿಯಾ ಭವನ ಉದ್ಘಾಟನೆ. ಕಲಬುರಗಿ ನಗರದಲ್ಲಿ ಡಿಜಿಟಲ್ ಮೀಡಿಯಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಪತ್ರಕರ್ತರು ಹಾಗೂ ಸಾರ್ವಜನಿಕರಿಗಾಗಿ ಒಂದು ಮಹತ್ವದ ಹೆಜ್ಜೆ ಇಡಲಾಗುತ್ತಿದೆ. Karnataka Progressive Digital Media Journalists Welfare Association KPDMJWA ವತಿಯಿಂದ ಡಿಜಿಟಲ್ ಮೀಡಿಯಾ ಭವನವನ್ನು ಶೀಘ್ರದಲ್ಲೇ ಆರಂಭಿಸಲು ಯೋಜನೆ ಮಾಡಲಾಗಿದೆ. ಈ ಮೀಡಿಯಾ ಭವನವನ್ನು ವಿಶೇಷವಾಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಗಾಗಿ ರೂಪಿಸಲಾಗಿದ್ದು, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಂ ಮುಂತಾದ ಸಾಮಾಜಿಕ ಜಾಲತಾಣಗಳಲ್ಲಿ ನೋಂದಾಯಿತ ಹಾಗೂ ವೃತ್ತಿಪರ ಡಿಜಿಟಲ್ ಚಾನೆಲ್ಗಳನ್ನು ನಡೆಸುವ ಪತ್ರಕರ್ತರು ಮತ್ತು ಕ್ರಿಯೇಟರ್ಗಳು ಇಲ್ಲಿ ತಮ್ಮ ಚಟುವಟಿಕೆಗಳನ್ನು ನಡೆಸಬಹುದು. ಅಸೋಸಿಯೇಷನ್ನ ಜವಾಬ್ದಾರಿಗಳ ಪ್ರಕಾರ ಡಿಜಿಟಲ್ ಮೀಡಿಯಾ ಭವನದ ಮುಖ್ಯ ಉದ್ದೇಶವೆಂದರೆ ಸಾರ್ವಜನಿಕರು, ರಾಜಕೀಯ ನಾಯಕರು, ಹೋರಾಟಗಾರರು ಹಾಗೂ ಸಾಮಾಜಿಕ ಸಂಘಟನೆಗಳಿಗೆ ಒಂದು ವ್ಯವಸ್ಥಿತ ಮತ್ತು ವೃತ್ತಿಪರ ವೇದಿಕೆಯನ್ನು ಒದಗಿಸುವುದು. ಇಲ್ಲಿ ಅವರು ತಮ್ಮ ಸಮಸ್ಯೆಗಳ ಕುರಿತು ಪತ್ರಿಕಾಗೋಷ್ಠಿಗಳನ್ನು ನಡೆಸಲು ಸಾಧ್ಯವಾಗುತ್ತದೆ. ಡಿಜಿಟಲ್ ಮೀಡಿಯಾಕ್ಕಾಗಿ ವಿಶೇಷವಾಗಿ ನಿರ್ಮಿಸಲಾಗುತ್ತಿರುವ ಇದು ಮೊದಲ ಕೇಂದ್ರವಾಗಿದ್ದು, ಡಿಜಿಟಲ್ ಪತ್ರಿಕೋದ್ಯಮಕ್ಕೆ ಹೊಸ ಗುರುತು ಮತ್ತು ಬಲವನ್ನು ನೀಡಲಿದೆ. ಈ ಸಂಬಂಧ ಇಂದು ಗುಲಬರ್ಗಾದ ಜಗತ್ ಸರ್ಕಲ್ನಲ್ಲಿ Karnataka Progressive Digital Media Journalists Welfare ಅಸೋಸಿಯೇಷನ್ನ banner ಅಳವಡಿಸಲಾಯಿತು. ಇದರಲ್ಲಿ ಡಿಜಿಟಲ್ ಮೀಡಿಯಾ ಭವನವು ಶೀಘ್ರದಲ್ಲೇ ಆರಂಭವಾಗಲಿದೆ ಎಂಬ ಮಾಹಿತಿ ನೀಡಲಾಗಿತ್ತು. ಬ್ಯಾನರ್ ಅಳವಡಿಸಿದ ನಂತರ ನಗರದಲ್ಲಿನ ಮೀಡಿಯಾ ಮತ್ತು ಸಾಮಾಜಿಕ ವಲಯಗಳಲ್ಲಿ ಈ ಕ್ರಮದ ಕುರಿತು ಸಾಕಷ್ಟು ಚರ್ಚೆ ನಡೆಯುತ್ತಿದೆ. ಈ ಬ್ಯಾನರ್ಗೆ ನಾಜ್ ಅಡ್ವರ್ಟೈಸಿಂಗ್ನ ಮಾಲೀಕರಾದ ಜನಾಬ್ ಸೈಯದ್ ಉಸ್ಮಾನ್ ಪಾಷಾ ಅವರು ಸ್ವಾಗತ ಕೋರಿದರು. ಡಿಜಿಟಲ್ ಮೀಡಿಯಾ ಭವನದ ಸ್ಥಾಪನೆ ಡಿಜಿಟಲ್ ಪತ್ರಕರ್ತರ ಜೊತೆಗೆ ಸಾರ್ವಜನಿಕರು ಮತ್ತು ಸಮಾಜಕ್ಕೂ ಲಾಭದಾಯಕವಾಗುತ್ತದೆ ಹಾಗೂ ಕಲಬುರಗಿಗೆ ಡಿಜಿಟಲ್ ಮೀಡಿಯಾ ಕ್ಷೇತ್ರದಲ್ಲಿ ಹೊಸ ಗುರುತು ದೊರೆಯುತ್ತದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಡಿಜಿಟಲ್ ಮೀಡಿಯಾ ಭವನ ಉದ್ಘಾಟನೆಯಾದ ಬಳಿಕ ನಗರ ಮತ್ತು ಸಂಪೂರ್ಣ ಪ್ರದೇಶದ ಡಿಜಿಟಲ್ ಮೀಡಿಯಾ ವೃತ್ತಿಪರರು, ರಾಜಕೀಯ ನಾಯಕರು ಮತ್ತು ಹೋರಾಟಗಾರರಿಗೆ ತಮ್ಮ ಧ್ವನಿಯನ್ನು ಎತ್ತಿ ಹೇಳಲು ಉತ್ತಮ ಹಾಗೂ ವ್ಯವಸ್ಥಿತ ವೇದಿಕೆ ಲಭ್ಯವಾಗಲಿದೆ ಎಂಬ ನಿರೀಕ್ಷೆಯನ್ನು ಅಸೋಸಿಯೇಷನ್ ವ್ಯಕ್ತಪಡಿಸಿದೆ.